Vijayapura ಜಿಲ್ಲಾ ಇಂಡಿ ತಾಲೂಕಿನ ಕುಂಬಾರ ಓಣಿಯಲ್ಲಿರುವ Anganwadi ಶಾಲೆಯಲ್ಲಿ ಡೇಟ್ Expire ಆಗಿರುವ ಆಹಾರ ಪದಾರ್ಥಗಳನ್ನು ಗರ್ಭಿಣಿ ಮಹಿಳೆಯರಿಗೆ ಹಂಚಲಾಗ್ತಿದೆ ಮತ್ತು ಅಂಗನವಾಡಿಯಲ್ಲಿ ಬರುವ ಮಕ್ಕಳಿಗೂ ಕೂಡ ಅದೇ ಪದಾರ್ಥಗಳನ್ನು ಅಡುಗೆ ಮಾಡಿಕೊಡಲಾಗ್ತಿದೆ. ಪ್ರತಿ ತಿಂಗಳು ಬರುವ ಆಹಾರ ಪದಾರ್ಥಗಳನ್ನು ಮಾರಾಟ ಮಾಡಿಕೊಂಡು ಡೇಟ್ Expire ಆಗಿರುವ ಪದಾರ್ಥಗಳನ್ನು ಅಡುಗೆ ಮಾಡಿಕೊಡ್ತಾರೆ. ಈ ಮಾಹಿತಿಯನ್ನು ತಾಲೂಕು Anganwadi ಅಧಿಕಾರಿಯಾದ ಬಿಎಲ್ಒ ಭಾಗ್ಯಶ್ರೀ ಕಳಬಟಕಿ, ಸಿಡಿಪಿಒ ಗೀತಾ ಹಾಗೂ ಪುತಳಾಬಾಯಿ ಭಜಂತ್ರಿ ಈ ಅಧಿಕಾರಿಗಳು ಅಸಭ್ಯವಾಗಿ ಮಾತನಾಡಿರ್ತಾರೆ. ಅಂಗನವಾಡಿಯ ಬಗ್ಗೆ ಮಾಹಿತಿ ಕೇಳಿದರೆ ಗೊತ್ತಿಲ್ಲ ಅಂತ ಹೇಳಿರ್ತಾರೆ. ಈ Anganwadi ಸಮಸ್ಯೆಯ ವಿವರಗಳನ್ನು ಸಂಬಂಧಿಸಿದ ಅಧಿಕಾರಿಗಳ ಬಳಿ ನಮ್ಮ ಚಾನೆಲ್ನ ವರದಿಗಾರರು ನ್ಯಾಯ ಕೇಳಿದರೆ ನಿಮ್ಮ ಕೆಲಸ ನೀವು ನೋಡ್ಕೊಳ್ಳಿ ಎಂದು ಉಡಾಫೆ ಮಾತನಾಡಿದ್ದಾರೆ. ಇಂಥ ಭ್ರಷ್ಟ ಅಧಿಕಾರಿಗಳ ವಿರುದ್ಧ ಶಿಕ್ಷಣ ಸಚಿವರು ಕಠಿಣವಾದ ಕ್ರಮ ಕೈಗೊಳ್ಳಬೇಕು. ಜಿಲ್ಲಾ ವರದಿಗಾರರು ಸುನಿಲ್ ರಾಠೋಡ್.
ಇಡ್ರಿ ಅಕ್ಕ, ಅವ್ರು ಹಾಕೋತಾರ್ರಿ. ಹ್ಞೂ ರೀ, ಕೆಳಗೆ ಇಟ್ಬಿಡ್ರಿ 10 ತತ್ತಿ ರೀ. ಮನೆ ದೂರ ಅದ, ಇಲ್ಲೇ ಅದ ರೀ. ಹಂಗಾದ್ರೆ
ಮತ್ತೆ ಬಿಸಿ ಹಾಕೋರಿ ಅಕ್ಕ.
ಅಕ್ಕಿ ಹಾಕೊಳ್ರಿ.
ಡೇಟ್ ನೋಡ್ರಿ ಅದ್ರದ್ದು.
ಒಂದೊಂದು ಪ್ಯಾಕೆಟ್ ಕೊಡ್ತೀರೇನ್ರಿ? ಅದು ಒಂದೊಂದು ಪ್ಯಾಕೆಟ್ ಮನುಷ್ಯ ಒಂದೊಂದು.
ಹ್ಞೂ.
ಮೇಡಮ್, ಅದು ಹಳೆ ಮಾಲೆಲ್ಲ ಅದ ನೋಡ್ರಿ, ಅದು ತೊಳಗೆ ಹಾಕ್ರಿ.
ಅದು ನೋಡಿ.
ಅದು ತೋರಿ ಕಡೆ.
ಅಲ್ಲಿ ಬೆಳಕಿ
ಅಲ್ಲಿ ಹೊರಗೆ ತೊಂಬರ್ರಿ.
ಬರ್ರಿ, ಬೆಳಕಿ ಒಯ್ದಗಿಸಿಂದ್ರಿ.
ಅಲ್ಲಿ ನೀವು ಗಡ್ಬಡ್
ನಾ
ಇಲ್ರಿ, ಯಾಕೋ ನಾ ತೆಗಿತೇವೆ, ನಾವು ತೆಗಿಬೇಕು, ಒಯ್ಬೇಕಾದ್ರೆ ಹ್ಯಾಂಗೆ ಒಯ್ಬೇಕು ಹೇಳ್ರಿ?
ನಾ ನಾವು ಒಬ್ರಿಗೆ ನೌಕರಿ ಕಳಿಬೇಕನ್ನೋದು ನಮ್ಮ ಉದ್ದೇಶ ಇಲ್ಲ.
ನಮ್ಮಂತ ಅವ್ರು ನಾವು ಬಡವ್ರು.
ಅದು ಇದ್ದಿದ್ರೆ ನಾವು ಎಷ್ಟೋ ಮಾಡ್ತಿದ್ದೆವು. ನಾವು ಅದು ಉದ್ದೇಶ ಇಲ್ಲ. ನಮಗೆ ಎಷ್ಟೋ ಮಂದಿ ಅಮೌಂಟ್ ಕೇಳ್ಯಾರ, ನಮಗೆ ಅದು ನಾವು
ನಮಗೆ 10,000 ಆಗ್ಯದ್ರಿ.
ಒಂದೊಂದು ವಿಷಯಕ್ಕೆ ರೀ ಕೇಳಿರ್ತಾರ್ರಿ.
ಹಾಂ.
ಆದ್ರ ಅಂತ ದಂಧ ನಾವು ಮಾಡಿಲ್ರಿ, ಅಂತ ಲಂಚದವ್ರು ಅಲ್ರಿ.
ಹಾಂ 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 ಹಾಂ.
ನಿಮಗೆ ಫಸ್ಟ್ ಆಗಿ ಹೇಳ್ತೀನಿ, ಮಕ್ಳಿಗೆ ಒಂದ್ ಚಲೋದೈತಂದ್ರ ನಮಗೂ ಅಲ್ಲಿ ಚಲೋದಾಗಿರ್ತೈತಿ.
ಸಾಕು.
ಈ ಉದ್ದೇಶ ನಿಮಗೆ ಹೇಳಿರ್ತೇವು.
ಅಲ್ಲಿ ಏನ ಡೈರಿ ಅದಾವಲ್ರಿ, ಅವು ಏನ್ರಿ ಅವು?
ಅವು ಹಳೆ ಬುಕ್ ಅವ್ರಿ, ಮೊದಲ ಮಕ್ಕಳು.
ಆದ್ರೆ ಏನದ, ನಿಮಗ್ ಒಂದ್ ವಿಷಯ ಹೇಳ್ತೇವೆ, ಹಾಜರಿ ಬುಕ್ಕ ಮನ್ಯಾಗ ಇಟ್ಟು ಬರಬೇಡ್ರಿ.
ಸ್ವಲ್ಪ ಸರ್.
ಹಾಂ, ಆಯ್ತು.
ಹಾಜರಿ ಬುಕ್ಕ ಮನ್ಯಾಗ ಇಟ್ರೆ ನಿಮ್ಮ ಮಕ್ಳದ್ ಇವತ್ತು ಲಿಸ್ಟ್ ಏನ್ ಕಳ್ಬೇಡ್ರಿ.
ಹಾಂ.
ಇವತ್ತು ಬಂದ್ ಇಟ್ಟಿನ ಅಂತ ಕಳ್ತೀರಿ, ಕಳೋತಿರಿ Anganwadi ಇವತ್ತು ಬಂದ್ ಇಟ್ಟಿನ ಅಂತ ನೀವು ಕಳೋತಿರಿ ಮ್ಯಾಗ್ರಿ.
ಇಲ್ರಿ.
ಮಕ್ಳು ಎಷ್ಟು ಬಂದವ ಅನ್ನೋದು ನಿಮಗ್ ಗೊತ್ತದ ರೀ?
ಹ್ಞೂ ರೀ, ಗೊತ್ತಿರ್ತಾವ್ರಿ ಮತ್ತೆ.
ಯಾರು ಬಂದಾರ ಯಾರಿಲ್ಲ ಅನ್ನೋದು ಗೊತ್ತದ ರೀ?
ಹಾಂ ಹಾಂ ರೀ, ಗೊತ್ತ.
ಎಲ್ಲಾರ್ದು ಖೂನದ ಮಾಡ್ತೇವು, ನಿಮ್ಮದು ಮಾಡ್ತೇವು, ಮಕ್ಳದನು ಮಾಡ್ತೇವು.
ಮಾಡಿ ಮಾಡಿ ಎಲ್ಲ ನಡಿಬೇಕು.
ನಾವೇನ್ ಎಲ್ಲರಿಗೂ ಕೊಟ್ಟು ನಡ್ಸಲ್ರಿ, ಬಂದಿದ್ರೊಳಗೆ ಸಾಗಿಸ್ಕೊಂಡ್ ಹೋರಿ ಅಂತ ಹೇಳ್ತೇವು.
ಹಾಂ ಹಾಂ, ಆಯ್ತು.
ಕೈಲಾರ್ರಿ, ಅದಕ್ಕೆ ಚಾಕುಲಿ ಹರಿತ್ರಿ.
ಓ ಹರಿಯಲ್ರಿ, ಸುಮ್ಮ ಹೋದ್ ಬರ್ಪ ಹರಿದ್ರೆ ಪಟ್ನೆ.
ನಮಗೆ ಗೊತ್ತಿಲ್ಲ, ಇದೇ ಫಸ್ಟ್ ಬಂದಿದ್ದೇವೆ, ಸುಮ್ಮನೆ ಕೇಳಿದೆ.
ಇಲ್ಲ, ಡೇಟ್ ನೋಡ್ತೀವಿ.
ಒಂದು ಪ್ಯಾಕೆಟ್ದಾಗ ಎಷ್ಟು ಮಂದಿ ಮಾಡ್ತೀರಿ?
ಈ ಪಾಕೆಟ್ದಾಗ 15 ಗ್ರಾಮ್ ಅಂದ್ರೆ 6 ಮಂದಿ ಆಗುತ್ತೆ.
6 ಮಂದಿ ರೀ.
ಎಷ್ಟು ಗ್ರಾಮ್ ಇರ್ತಾರೆ ಅದು?
1 ಕೆಜಿ ಇರ್ತದ ಅದು.
ಇಲ್ರಿ, ಅದು ಎಷ್ಟು?
ಸಕ್ರೆ 1 ಕೆಜಿ ಇರ್ತದ.
ಪಾವ್ ಕಿಲೋ ಆಗ್ತದ್ರಿ. ಇದೊಂದು ಪೂರ ಹಾಕಿದ್ರೆ ಪಾವ್ ಕಿಲೋ ಆಗ್ತದ್ರಿ. ಸಕ್ರೆ ಸಕ್ರೆ ವಾಜಿ ಇರ್ತದ್ರಿ.
ಠೀಕ್ ಅದ ರೀ, ಸಕ್ರೆ ವಾಜಿ ಇರ್ತದ, ಎಲ್ಲರಿಗೂ ಗೊತ್ತದ್ರಿ ಮೇಡಮ್ ಅವ್ರ. ಆದ್ರ 1 ಕೆಜಿ ಒಳಗ 6 ಮಂದಿ ಮಾಡ್ತೀನಿ ಅಂದ್ರಿ.
ಪಾವ್ ಕಿಲೋ ಇದ್ರ ಗ್ರಾಮ್ ಹಾಕ್ತೀವಿ ರೀ. ಎಟ್ಟಿಟ್ಟು ಆಗ್ತದ ಲೆಕ್ಕ ಮಾಡ್ಬೇಕ್ರಿ.
6 ಭಾಗ ಮಾಡ್ರಿ ಇದ್ರೊಳಗೆ.
ಒಂದ ಪ್ಯಾಕೆಟ್ ಕೊಟ್ಟಿರ್ತಾರ.
ಆರು ಎಲ್ಲಿ ಭಾಗ ಮಾಡೋಣ ರೀ? ಇಟ್ಟು ಹಾಕನ್ರಿ 15 ಗ್ರಾಮ್.
ಇಲ್ರಿ, ನೀವೇನು ಹೇಳಿದ್ರಿ 6 ಮಂದಿ ಕುಡ್ತೀರಲ್ರಿ, ಅದ 6 ಭಾಗ ಮಾಡ್ಕೋ ಈಗ ತೋರಿಸ್ರಿ ಈಗ.
ತೋರಿಸ್ತೇವೆ.
ಅದು 15 15 ಗ್ರಾಮ್ ಅಂದ್ರೆ
ಗ್ರಾಮ ಮಾಡ್ಕೊಂಡ್ ಕಾಟನ್ ಮಾಡ್ಕೊಂಡ್ ಬರೋಣ ಹೋಗಿ.
ಕಾಟ ಮಾಡೋದು ನಾವು ಹೇಳಕತ್ತಿಲ್ರಿ, ಈಗ ನಮಗೆ ಅದು ಮಾಡಿ ತೋರಿಸ್ರಿ.
6 ಮಂದಿಗೆ ಹಾಕ್ತಾರತ್ತ ಬಿಡು, ಅಲ್ಲಿ ಕಮ್ಮಿದ್ರ ಅವ್ರೇ ಹಾಕ್ತಾರಲ್ಲ ಕೊಡ್ರಿ. ಅದು 6 ಮಂದಿಗೆ ನೋಡೋಣಲ್ಲ. ತೋರಿ.
ಇದು ತೋಲ್ರಿ. ಆಯ್ತಲ್ರಿ.
ತತ್ತಿ ಹಾಕೊಂಡ್ರಿಲ್ರಿ?
ಹ್ಞೂ, ಹಾಕೊಂಡಿದ್ರಿ.
ಹಾಂ, ಮೂರು ಅದಿಲ್ರಿ.
ಎರಡು ಅದ ರೀ, ಇದು ಮೂರನೇದು ರೀ.
ಅದೇ ಮೂರನೇ ಹಾಕೋದು. ಎಷ್ಟು ಆಗ್ತದ ಮಾಡೋದ್ರಿ ಹಂಗೆ ಒಂದು ಹೆಚ್ಚ ಕಡಿಮೆ ನಡೀತದೆ. ನಾವು ಹಂಗೇನು ಅಟ್ ಇದು ಮಾಡಲ್ಲ.
ಇಲ್ರಿ, ಕಡಿಮೆ ಬೀಳ್ತದ ತಾವು ಉದ್ದೇಶಕ್ಕೆ ನಾವು ಹೇಳಿದೇವ್ರಿ, ನಿಮ್ಗೇನು ಬೇರೆ ಹೇಳಿಲ್ಲ.
2 ರೀ 3 4 5 5
ಆಗಲ್ರಿ, ಅದು 1 ಕೆಜಿ ಒಳಗೆ ಅಷ್ಟೇ ಆಗ್ತದೆ ರೀ. ಗ್ರಾಮ್ ಅಂದ್ರೆ ಎಷ್ಟು ಇರ್ತದೆ 15 ಗ್ರಾಮ್.
5 ಆತವ.
5 ಆತವ್ರಿ.
ಅದ್ರಾಗ 6 ಮಂದಿ ಕೊಡ್ತಾರ.
6 ಮಂದಿ ಹಂಗೆ ರೀ ಅಕ್ಕೋರ್ ಹೆಚ್ಚ ಕೊಡ್ತೀನಿ ಅಣ್ಣ ತಗೋರಿ.
ಈಗ ಅಂದ್ರಲ್ಲ 6 ಮಂದಿ.
ಇಲ್ರಿ, ನಾವು ಹಂಗೆ ಹೇಳೋದ್ರಿ ನಿಮ್ಗೆ.
ಎಣ್ಣೆ ಪ್ಯಾಕೆಟ್ ತೊಗೊಂಡಿದ್ದ ಫೋಟೋ.
ಹ್ಞೂ, ತಗೊಂಡಿದ್ರಿ.
ಅಣ್ಣ ತಗೋ ತತ್ತಿ ಇದ್ರಾಗ ನಿಮ್ಮ ಡಬ್ಬಿ ಇಟ್ಟಿನಿ.
ಮೂರನೇ ತಿಂಗಳದೊಂದು ಅದ್ರಿ ಎಣ್ಣೆ ಪ್ಯಾಕೆಟ್.
ಅವ್ರಿಗೆ ಕೇಳ್ರಿ, ನಾವು ಇವ್ರು ಕೊಟ್ಟದ್ದು ಇಲ್ಲೇ
ಕೊಟ್ಟದಲ್ರಿ, ನೀವು ನೋಡಿ ಕೊಡ್ಬೇಕ್ರಿ.
ನೋಡ್ಬೇಕ್ರಿ ಅಕ್ಕಾರ, ನಿಮ್ದು ಜವಾಬ್ದಾರಿ
ಮಾಲ್
ಮಾಲ್ ನೋಡಕ್ರಿ ನೀವು ನೋಡಿ ಕೊಡ್ಬೇಕ್ರಿ.
ಜವಾಬ್ದಾರಿ ಇರ್ತೈತಿ.
ಈಗ ಅವ್ರಿಗೆ ಓದಂಗೆ ಓದಕ್ ಬರಂಗಿಲ್ಲ ಏನಿಲ್ರಿ, ಅವ್ರು ನೀವು ಕೊಟ್ಟ ತೊಗೊಂಡು ಹೋಗ್ತಾರ್ರಿ ಅವರು.
ಹೆಬ್ಬಾಡ್ದವ್ರು ಇರ್ತಾರ್ರಿ ಅವರು.
ಹಂಗಂದ್ರ ಏನೋ ಸಪೋಸ್ ಏನೋ ಬಂದಿರ್ತದ, ಅದು ಹಂಗೆ ಹಾಕೊಟ್ ಬಿಡ್ತೀನಿ.
ಅವ್ರಿಗೆ ಗೊತ್ತಾಗಂಗಿಲ್ರಿ, ಅನ್ಎಜುಕೇಟೆಡ್ ಇರ್ತದ, ಅದೇ ಒಯ್ದ ಕಿಶಿಂದ್ರ ಇದು ಮಾಡ್ತಾರೆ ಅವರು, ಗೊತ್ತಾಗಲ್ರಿ ಅಷ್ಟು.
ನೋಡಿ ಕೊಡ್ಬೇಕು ಅಂತ ಹೇಳದ್ರಿ.
ಹಾಂ.
ನಿಮ್ದು ಜವಾಬ್ದಾರಿ ಇರ್ತೈತಿ ಅಕ್ಕೋರ.
ನಿಮ್ದು ಎಷ್ಟು ರೀ ಮೇಡಮ್ ಅವ್ರ ಎಜುಕೇಶನ್?
ನಮ್ಮ 10th ಮುಗಿದು.
10th ಮುಗ್ದದ್ರಿ.
ನಾನೇ ರಾತ್ರಿ ಹೇಳಿಲ್ರಿ.
ಶೋಭಕ್ಕ ನಾವು ಕೂಡ.
ಹಾಂ, ಆಯ್ತು ಬರ್ರಿ.
ಮುಂದೆ ಬರ್ರಿ.
ನೀವೇನ್ ಯಾವ್ದು ಒಯ್ತೀರ? ನೀವು
ಅವ್ರು ಅವ್ರು ಬೈತಾರ್ರಿ, ಹುಡುಗರ್ದವ್ರು ಸಹಿ ಮಾಡಾರ.
ಯಾವಾಗಲೂ ಹೋಯ್ತಾರೆ.
ಏನೇನ್ ಐತ್ರಿ?
ನಮ್ರಿ ಅವ್ರು ನಮಗರ ಏನು ನೆನ್ಪಿರ್ತದ್ರಿ ಅವ್ರು.
ದಿನ ದಿನ ಏನ್ ನೆನ್ಪಿರಲ್ಲ?
ಅವ್ರು ಆದ್ರೆ ಹೇಳ್ತಾರ್ರಿ, ಅವರು ಬತ್ತು ಮಾಲ್ ಅಂದಾಗ ಒಯ್ಯತ್ ಹೇಳ್ತಾರ್ರಿ.
ಅದ್ರದ್ದು ಏನದ ಒಂದು ಸ್ವಲ್ಪ ನನ್ನ ಮಾಹಿತಿಗೆ ಹೇಳಿದ್ರೆ ನಾ ಬರಾಬರಿ ಅವ್ರಿಗೆ ಕೇಳ್ತೆ, ವಿಡಿಯೋ ಮಾಡ್ಕೋತೀನಿ ರೀ ನಾ ಅವ್ರಿಗೆ ಬರಾಬರಿ. ಬರೋದಿಲ್ಲ ರೀ, ಚಂದ ಬರೋದಿಲ್ಲ, ಏನು ಮಾಡೋದಿಲ್ಲ ಕೆಲಸ ರೀ. ಸುಮ್ಮ ಬರ್ತಾರೆ, ಹುಡುಗರಿಗೆ ಕುಂದ್ರತಾರ.
ಉಂಡಿ ಹಾಲ ಕೊಡ್ಬೇಕು.
ಇಲ್ಲಿ ಕ್ಯಾಮ್ರಾನೇ ಐತಲ್ಲ.
ಎಲ್ಲೈತ್ರಿ?
ಕೊಡೋದಿಲ್ರಿ ಏನೋರು.
ಮುಂಜಾನೆ ಬೆಳಿಗ್ಗೆ ಒಂದು
ನಮ್ಮ ಹುಡುಗ 2.5 ವರ್ಷ ನಾವು ಅದನ್ರಿ, ಬರೀ ಒಯ್ತಾರ, ಫೋಟೋ ತಕೋತಾರ, ಕಳಿಸ್ಬಿಡ್ತಾರೆ.
2.5 ವರ್ಷನೂ ಕರ್ಕೊಂಗಿಲ್ರಿ, 3 ವರ್ಷದ ಪಟ್ಟಿತ್ತು ಹುಡುಗರಿಗೆ.
ಫೋಟೋ ತಕೋತಾರಿ, ಬಿಲ್ ತಕೋ ಸಂಬಂಧ ರೀ.
ಅವ್ರಿಗೆ ಬೇಕಾಗ್ಯದಲ್ರಿ ಅದು, ಅದ್ರ ಸಂಬಂಧ ಮಾಡ್ತಾರ್ರಿ ಮೇಡಮ್ ಅವ್ರ. ಈಗಿನ ಜನ ಭಾಳ ಅಂಗನವಾಡಿಯವ್ರು ಒಳ್ಳೆಯವ್ರು ಯಾರು ಇಲ್ಲ ರೀ.
ಇಲ್ಲಿ ಬಂದು
ಅಷ್ಟು ಒಳ್ಳೆಯವ್ರು ಆಗ್ಯಾರ್ರಿ ಅವ್ರಿಗೆ.
ಇಲ್ಲಿ ಬಂದಕ್ಕೆ ನಮ್ಮ ಮನೇಲಿ ಫೋಟೋ ತಕೋದ್ರಿ. ಫೋಟೋ ತಕೊಂಡು ಅವು ಏನನ್ನ ಮೊಬೈಲ್ದಾಗ ಆನ್ಲೈನ್ ಐತಿ ಎಲ್ಲ ಮಾಡ್ತಾರೆ ಅವರು. ಬರೀ ಇಲ್ಲಿ ನಡ್ಕೋತಿರತ್ತೆ, ಅಲ್ಲಿ ಇಲ್ಲಿ ಮಾಡಿ ಬಿಲ್ ತಕೊಂಡ್ಬಿಡೋದು.
ಅಂದ್ರೆ ಮನೆ ಮನೆಗೆ ರೇಷನ್ ಕೊಟ್ಟಿನ ಅಂತೇಳಿ ತಕೊಳ್ಳೋದ್ರಿ.
ಮತ್ತೆ ಅದ್ರದ್ದೇನು ಕೊಡೋದದ ಸವಲತ್ತೇನು, ತಿನ್ನೋದು ಮಾಡೋದು, ಅನ್ನ ಉಂಡಿ ಅವು ಹಾಲು ಮತ್ತು ಕುಡೀರಿ, ಮತ್ತು ಅಕ್ಕಿ, ಸಕ್ಕರೆ ಬರ್ತದೆ ರೀ, ಬೆಲ್ಲ.
ಇದು ಏನು ನಿಮ್ಗೆ ಕೊಡಲ್ರಿ? ಸುಗುಡಿ, ಸಕ್ಕರೆ, ಬ್ಯಾಳಿ ಪ್ಯಾಕೆಟ.
ಅವು ಸುಗುಡಿ ಪ್ಯಾಕೆಟ್ ಅದು ಕೊಡ್ತಾರೆ.
ಸುಗುಡಿ ಕೊಡ್ತಾರ ಅವ್ರು.
ಅದು ತೊಗೊಂಡು ಹಾಕಿ ಏನು ಮಾಡಕ್ರಿ?
ಬೆಲ್ಲ ರೀ?
ಹಾಂ.
ಬೆಲ್ಲ ಪ್ಯಾಕೆಟ್ ಕೊಡಲ್ಲ?
ಬೆಲ್ಲ ಪ್ಯಾಕೆಟ್ ಕೊಡ್ತಾರೆ.
ಆದ್ರ ತತ್ತಿದು ಒಂದೇ ಸಮಸ್ಯೆ ಐತಿ.
ಸಮಸ್ಯೆ ಅದ್ರಿ.
ತತ್ತಿದ ಸಮಸ್ಯೆ ಅದ, ಹುಡುಗರಿಗೆ ಅಡಿಗೆ ಮಾಡಲ್ಲ.
ಅಡಿಗೆ
ಇವು ಸಮಸ್ಯೆ ಅದ. ಡೈಲಿ ಮಾಡ್ಬೇಕಲ್ರಿ.
ಹಾಲಿನ ಪೌಡ್ರ್ ಒಂದು ಕೊಡಂಗ್ ಕಾಣಲ್ಲ.
ನಿಮ್ಮ ನಂಬರ್ ಕೊಡ್ರಿ. ನನಗೆ ಅದ್ರದ್ದು ಮಾಹಿತಿ ಹೇಳಕತ್ತಿರತ್ತೆ, ಯಾಕಂದ್ರೆ ನಮ್ಗೆ ಅಷ್ಟು
ಮ್ಯಾಗಿಂದ ಐತಿ.
ಇವು ಬೇರೆ ಸಲಿ ಅವ್ರು ಮನುಷ್ಯರು ಅವ್ರು ಒಯ್ತಾರೆ.
ಮತ್ತೆ ಅಲ್ಲೇ ಕಿತ್ರಿ.
ಮತ್ತು ಅವ್ರು ಒಯ್ಲಿಕ್ಕೆ ಅವ್ರಿಗೆ ನಮ್ಗೆ.
ಯಾರು ಅದಾವ್ರಿ ಅವು?
ಅವು ಯಾರ ಸಲಿದವ್ರಿ?
ಅವರು ಕಳಿ ಮಾಡಿದವರು ಒಯ್ದ ಕಾಲು ಬ್ಯಾಂಗೈತೆ ಒಯ್ದಿಲ್ಲ.
ಫೋನ್ ಹಚ್ಚಿ ಕೊಡ್ರಿ ಅವ್ರಿಗೆ, ಫೋನ್ ಹಚ್ಚ್ರಿ ಅವ್ರಿಗೆ.
ನೋಡ್ರಿ ಒಯ್ತಾರೆ.
ನಿಮ್ಮ ಮಟ್ರಲ್ಲಿ ಎಲ್ಲದತ್ತೆ ನಾ ಕೇಳ್ತೀನಿ ರೀ.
ಹಾಂ, ಕೇಳಿ.
ಫೋನ್ ಹಚ್ಚಿ ನನಗೆ ಕೊಡ್ರಿ, ನೀವು ಮಾತಾಡ್ಬೇಡ್ರಿ.
ಆಯ್ತು ಆಯ್ತು. ಅವೇ ಹಾಗೆ ಹಾಲಿನ ಪ್ಯಾಕೆಟ್ ಅವ್ರಿ ಬ್ಯಾಗ್ ಹರ್ಕೋತಾರೆ ಇಟ್ಟಿನಿ.
ನಾವು ನೋಡ್ತೇವ್ರಿ.
ಮೇಡಮ್ ಅವ್ರ, ಇದು ಬೆಕ್ಕ ಕರ್ದಿದ್ದು ಇಲ್ಲಿ ಇಡ್ತೀರಿ?
ಅದು ಅದಕ್ಕೆ ಕೊಡ್ದಿಲ್ಲ ರೀ ಯಾಕೋ ನಾನು ತೆಗೆದಿಟ್ಟಿನಿ.
ತೆಗ್ದು ಇಡೋದು ಕೆಲಸ ಏನದ ರೀ?
ನೀವು ಮೊನ್ನೆ ನಿನ್ನೆ ವಿಡಿಯೋ ಮಾಡಿದ್ದೆ, ಒಟ್ಟ ಫೇಲ್ ಆಗ್ಯದ, ಎಲ್ಲ ಬರ್ಬೇಕು.
ಇಲ್ರಿ, ಇದು ಬೆಕ್ಕ ಕರ್ದಿದ್ದು ಇಟ್ರಿ ಅಂದ್ರ ಏನು ಇದಿದ್ರಿ ಅತ್ತಾನೆ.
ಮತ್ತು ಅದಕ್ಕೆ ನಾವು ತೊಗೊಂಡು ಹೋಗ್ಬೇಕು ರೀ.
ಒಯ್ ಚಲ್ರಿ ಹೊರಗ ತಗೊಂಡಕ್ ಹೋತ್ರಿ, ಮನೆಗೆ ಹೋಗಿ ನೀವು ತಿನ್ರಿ ಆದ್ರ.
ತತ್ತಿ ತೆಗೀರಿ, ಹೊಟ್ಟೆ ತೆಗೀರಿ.
ನಡ್ಬರ್ಕ್ ಇಡ್ಬೇಡ್ರಿ. ಸ್ವಲ್ಪ ಎತ್ರಿ ಮೇಡಮ್.
ಅವ್ರು
ಸರಿ ಮೇಡಮ್ ಅವ್ರು ಫೋನ್ ಹಚ್ತಾರೆ.
ಹಾಂ, ಹಚ್ತೀನಿ.
ಯಾವ್ರದವ್ರ ಅದಾರ್ರಿ ಅವರು?
Vijayapura.
ಬಿಜಾಪುರದವ್ರ ರೀ?
ಬಿಜಾಪುರದ ಇಲ್ಲಿ ಯಾಕೆ ಬರ್ತಾರೆ?
ಬಿಜಾಪುರದ ಇಲ್ಲ ಯಾಕ್ರಿ ಮಟಲ್ ಅದು?
ಅವರು ಅಕ್ಕೋರು ಅಲ್ಲಿ ಇರ್ತಾರೆ ರೀ, ಸಾಲಿ ಕಳೆ ಮಠ ಓಣಿ.
ಸರಿ.
ಹಾಂ, ಮಾತಾಡ್ರಿ ಅಲ್ಲೇನದ.
ಎಲ್ಲ ಬ್ಯಾಳಿ ಗಿಳಿ ಎಲ್ಲ ಇದ್ರಾಗ ತುಂಬಿಟ್ರಿ.
ಮತ್ತು ಬ್ಯಾಳೆ ಕೊಟ್ಟೇವಲ್ರಿ ಎಲ್ಲರಿಗೆ.
ಇನ್ನ ಈಗ ಎಲ್ಲಿ ಕೊಟ್ರಿ ಬ್ಯಾಳಿ?
ಮತ್ತೆ ಅದು ಇಲ್ಲ ತೆಗೆದಿಟ್ರಿ?
ಓ, 200 ಗ್ರಾಮ್ ಅಲ್ಲಿ ಪುಡ್ಗೆ ಕಟ್ಟಿಟ್ಟು ನೋಡ್ರಿ, ಯಾವ ಕೊಟ್ಟಿನ್ರಿ.
ಇಲ್ರಿ, ಇಲ್ಲೇ ಕಿಟ್ ತೆಗ್ದಿಟ್ರಿ ಚೀಲದಾಗಿಂದು.
ಅವು ಮತ್ತೆ ಹಂಗೆ ಕೊಡ್ತಾರೆ ಏನ್ರಿ? 200 ಗ್ರಾಮ್ ಹಾಕಿ ಕಟ್ಟಿನ್ರಿ.
ಹಲೋ ರೀ, ಹಲೋ
ಇದ್ರಾಗ ಹಾಕಿ ಹಾಕಿಟ್ರ ನಾ ಕೇಳ್ತೀನಿ ನಿಮ್ಗೆ.
ಮತ್ತೆ ಎದ್ರಾಗ ಇಡ್ಬೇಕ್ರಿ ಅವು?
ರೀ
ಚೀಲ ಬಂದಿಲ್ರಿ, ಚೀಲದಾಗ ಹಾಕಿ
ಅಯ್ಯ,
ಮೇಡಮ್ ಅವ್ರ, ಎಲ್ಲಿ ಬಿಲ್
ಕೊಡ್ತಾನೆ ಇದು.
ಅವೇ ತಗದ ಇಲ್ಲಿ ಎಲ್ಲ ಹರಿತಾವ್ರಿ ಅಣ್ಣ, ನೀವು ಹಂಗೆ ಮಾತಾಡ್ತೀರಿ?
ಮಾಡ್ತೀರಿ ನೀವು? ನೀವು ರೀ?
ಉಲ್ಟಾ ಪಲ್ಟಾ.
ಇವೆಲ್ಲ ಹರಿಯಂಗಿಲ್ಲ, ಅದು ಅದೇ ಇರ್ತದೇನ್ರಿ ಅದು?
ಹಾಂ ರೀ,
ಹ್ಞೂ, ಮತ್ತೆ ಹರಿದವ್ರು ನೋಡಿ, ಹಾಲಿ ಬಕೆಟ್ ಹರಿದವು.
ರೇವಪ್ಪನ ಮಾಡಿರಿ.
ಹ್ಞೂ, ಯಾರೇ ಹಚ್ಚಾರ? ಏ ಶೋಭಾ, ನಿನ್ನ ಬಂದದ? ಆ ಜವಾಬ್ದಾರಿ ಹತ್ತಪ್ಪ ಇಲ್ಲ.
ಇಲ್ಲೇ ತೊಂಬರ್ರಿ ಅಕ್ಕ, ಆ ಕಡೆ ಹೋಯ್ತ್ರಿ.
ಓ, ಮತ್ತೆ ನಂಬರ್ ಹುಡುಕಾಡ್ಬೇಕಿಲ್ಲ ನಮ್ಗೆ, ಸೆಟ್ ಮಾಡಿಲ್ರಿ ನಾವು ನಂಬರ. ಬರೀ ನಾ ಅಂಕಿಗಳು.
ಏ ಸುನಿಲ, ಆ ಮಟ್ರಿಲ್ ತೆಗಿಯೋದು
ನೋಡ್ರಿ, ಇದನ್ನು ಡೇಟ್ ಮುಗ್ದದ ನೋಡ್ರಿ.
ತೊಂಬಲ್ಲಿ.
ಜೂನ್ದ 2025ದಾಗ ಮುಗ್ದದ ರೀ. ಕಡೆ ಇಡ್ರಿ.
ಉಪ್ಪಿಂದ ಎದ್ರದು ಅದು?
ಉಪ್ಪಿಂದ್ರಿ ಇದು ಡೇಟ್ ಮುಗ್ದದ ರೀ. ಜೂನ್ದಾಗ ಮುಗ್ದದ, ಅದು ಒಳಗೆ ಹಾಕಿಟ್ರಿ. ಇದೇ ತಿತ್ತೀರಿ ನೀವು ಮನ್ಯಾಗ? ಹಾ ರೀ, ಬರ್ರಿ ಇಲ್ಲಿ ಬಂದು ಹೇಳಾಕತ್ರಿ ಬರ್ರಿ.
ಹ್ಞೂ ಅಂತ.
ಮನ್ಯಾಗ ಇದೇ ತಿತ್ತೀರಿ ನೀವು? ಡೇಟ್ ಮುಗ್ದಿದ್ದು ಜೂನ್ದಾಗ, ಜೂನ್ ನೋಡ್ರಿ, ಜೂನ್ 25ಕ್ಕೆ ಮುಗ್ದದ ಡೇಟ್ ನೋಡ್ರಿ ಅಲ್ಲಿ.
ಅದೇ.
30 ಹೇಳ್ತಾರ ಅವ್ರ ಮನ್ಯಾಗ ಅದೇ ತಿಂತಾರಂತ.
ಏನು? ಹ್ಞೂ.
ಮನ್ಯಾಗ ಅದೇ ತಿತ್ತೀರಿ ನೀವು?
ಈ ಕಡೆ ಅದು ಇದು ಎತ್ತ ಈ ಕಡೆ ತಗೋ.
ನೋಡವ, ಎಷ್ಟು ಪ್ಯಾಕೆಟ. ಲೈಟ್ನು ಇಲ್ಲೇನಿಲ್ಲ.
ಅಲ್ಲ, ತೆಗಿ, ನಡೀತದೆ, ತೆಗಿ, ತೆಗಿ ಈ ಕಡೆ.
20.
ಅವು ಇನ್ನ ಈಗ ಬಂದವ್ರಿ, ಕಡ್ಲಿ ಪ್ಯಾಕೆಟ್ ಅದು ಮಾಡಿ ಹಾಕ್ಲಿಕ್ಕೆ ಕೊಟ್ರ.
ಮತ್ತು ಅದ್ರೊಳಗೆ ಯಾಕೆ ಹಾಕ್ಬೇಕ್ರಿ?
ಡೇಟ್ ಮುಗಿದಿ ಇದ್ರಾಗ ಹಾಕಿರ ಅದು ಉಪ್ಪಿನ ಪ್ಯಾಕೆಟ್.
ಮತ್ತೆ ಹ್ಯಾಂಗೆ ಇಟ್ರ? ಓ ಅಣ್ಣ, ಹೇಳೋದ ತಿಳ್ಕೊರಿ, ಮತ್ತೆ ಹ್ಯಾಂಗ ಮತ್ತೆ ಎಲ್ಲ ಹರಿದು ಹೋಗಾಡ್ತಾವ್ರಿ, ನಿಮ್ಗೇನು ಗೊತ್ತು?
ಉಪ್ಪಿನ ಪ್ಯಾಕೆಟ್ ಇದ್ರೊಳಗೆ ಯಾಕ್ರಿ? ಉಪ್ಪು ಏನ್ ತಿತ್ತದ್ರಿ? ಉಪ್ಪು ಏನ್ ತಿತ್ತದ್ರಿ?
ಇವೇ ಹರಿದು ಹೆಂಗ ಅಂತ ಕೇಳ್ತೀರಿ, ಹಂಗೆ ಹರಿದವು.
ಅಲ್ರಿ, ಉಪ್ಪಿಂದ ಏನ್ ತಿತ್ತದ್ರಿ?
ಹ್ಞೂ, ಅವ್ನು ಹರಿದಾವ ನೋಡ್ರಿ, ಹರಿದು ನಮ್ಗೆ ಗೊತ್ತಿಲ್ಲ ನೋಡ್ರಿ. ನೀವು ಹಂಗೆ ಇಡೋದು ಹಂಗೆ ಇಡ್ತಾವ.
ಇಲ್ಲಿ ತಿತ್ತಾವ್ರಿ ಉಪ್ಪಿನು.
ಹ್ಞೂ ರೀ, ಹರಿದ ಹೋಗಾಡ್ತಾವ, ತಿಲ್ಲಕ್ ಬಿಡ್ಲಕ್ಕ ಹರಿದು ಹೋಗಾಡ್ತಾವ ರೀ.
ಹಚ್ರಿ ಮೇಡಮ್ ಅವ್ರಿಗೆ ಫೋನ್ ಹಚ್ರಿ. ಆ ಮಟ್ರಲ್ಲ ಯಾರ್ದದ ಅವ್ರದ್ದು?
ಹಾಂ, ಹತ್ತು ಹೇಳ್ತೀನಿ ರೀ ಅಣ್ಣ.
ಯಾರ್ದು ರೇಷನಿಂಗ್ ಅದಲ್ರಿ, ಅವ್ರಿಗೆ ಫೋನ್ ಹಚ್ರಿ ಅವ್ರು.
ಅವ್ರಿಗೆ ಹಚ್ಚಾರ.
ಹಾಂ ರೀ, ಈಚೆ ಕಡೆ. ಹ್ಞೂ, ಈಗಿನ ತೆಗ್ದಿಟ್ರ ಹೇಳವು, ತೆಗ್ದಿಟ್ರ ಈಗಿನವು
ಸಾಸಿವೆ.
ಸಾಸಿವೆ.
ಹ್ಞೂ, 25 ಅದನ 76.
ಅವ್ರು ನೋಡ್ರಿ, ಅವ್ರು ಏನು ಮಾತಾಡ್ತಾರೆ
ಹ್ಞೂ. ಗೋಧಿ.
ಕೆಲಸ ಕೆಲಸ.
ನಾವು ಮಾಡ್ತೀವಪ್ಪ ಮನ್ಯಾಗ.
ಅದು ಆಗಲೇ ಹಚ್ಕೋರಿಗೆ ಹಚ್ಚಿರಿ ಮೇಡಮ್ ಅವ್ರು ನೀವು.
ಅಕ್ಕಿ ಅಕ್ಕಿ ಅಕ್ಕಿ.
ನೋಡ್ರಿ, ಡೇಟ್ ಯಾವಾಗಿಂದ ರೀ?
ಸೆವೆನ್ ನೈನ್ ಆಗಲೇ ಐತ್ರಿ ಅದು. ಆಗಲೇ ಅದು ಮಟೀರಿಯಲ್ ನಿಮ್ಮದೇ ಅದ ಹೇಳ್ರಿ, ಆದ್ರೆ ಒಪ್ತೀನಿ ನಾ.
ಹ್ಞೂ, ಇಡ್ರಿ ಇದು. ಇದು ನೋಡ್ರಿ, 31/1/2025 ರೀ. ಅಕ್ಕಿ ರೀ.
ಅವು ಚೀಲಗಳು ಮೊದಲೇ ಇಟ್ಟಿರ್ತಾವ್ರಿ, ಅದ್ರ ಪ್ಯಾಕ್ ಮಾಡಿ ಕೊಟ್ಟಿರ್ತಾರೆ.
31.
ಹಂಗೇನ್ ಪ್ಯಾಕ್ ಮಾಡ್ತಾರ್ರಿ? ಚೀಲ ಹರ್ದಿಲ್ರಿ ಯಾಕೋರ.
ಅಂದ್ರೆ ಗೌರ್ಮೆಂಟ್ಗಿಂತ ನೀವೇ ಭಾಳ ಚೆನ್ನಾಗಿರಿ.
ಹೌದು ಹೌದು ರೀ, ತೆಗೀರಿ.
ಹಾಂ ರೀ.
ಮೇಡಮ್ ಅವ್ರ.
ಮಾಡಿದ್ರೆ ಮಾಡಿ.
ಏನ್ ಕೇಳಿದ್ರು ಅವರೇ ಕಳ್ಸ್ಯಾರ, ಅವರೇ ಕಳ್ಸ್ಯಾರ ಅಂತ.
ಇದು ಪ್ಯಾಕೆಟ್ ಸುದಾಕ ಹರ್ದಿಲ್ರಿ.
ಹರಿದಿಲ್ಲ ಅದು ಪ್ಯಾಕೆಟ.
ಇದು ನೋಡ್ರಿ, ಯಾವಾಗಿಂದ ರೀ?
ಏ ಬಿ ಬಾ ಕೇಳೋರಿ ಮೇಡಮ್ ಅವ್ರಿಗೆ.
31 ಜನವರಿದಾಗಿಂದ ರೀ.
ಜನವರಿ ತಿಂಗಳದ ಅದು.
अरे क्या गाड़ी है क्या करे?
2025ರದ ರೀ.
नहीं, करेक्ट। अंबेडकर सर्कल।
2025ರದ ರೀ ಅದು.
अब्बा नहीं है। नहीं, वो Anganwadi का ये कर रहे। अब सदा हूँ।
ಇಲ್ಲೇ ಬರತ್ತ ಯಾವಾಗ ನಂಬರ್ ಕೊಡು. ಇಲ್ಲ.
ಒಂದ್ ನಿಮಿಷ ನೋಡ್ರಿ.
ಹ್ಮ್.
ಬಂದ ಕಾಣಿಸ್ತೈತಿ ಜಾಸ್ತಿ.
ಯಾರು ಬರ್ತಾರೆ?
ನಮ್ಮ
ಮೇಡಮ್ ಅದು ನ್ಯೂಸ್ ರೀ, ವಿಡಿಯೋ ಸ್ವಲ್ಪ ನೀವು ತಳಗಿಡಿದ್ರೆ ಅದು ಮತ್ತೆ ಸರ್.
ಹ್ಞೂ. ಇದು 20.
31/1/2025 ರೀ.
ಏನು ಅಕ್ಕಿ ಏನು?
ಅದು ಪೂರಾ ಬರಂಗ್ ಮಾಡ್ರಿ. ಮತ್ತು ರೀ, ರವಾ ರೀ, 31ನೇ ತಾರೀಕು, 31/12/2025. ಇನ್ನ ಇಲ್ರಿ, 12ನೇ ತಿಂಗಳೇ ಬಂದಿಲ್ಲ.
ಅದಕ್ಕೆ ನಮ್ಮ ನಂಬರ್ ಸಿಗಲ್ಲ ಬಲ್ಲಿ.
ನೋಡಿ, ತಲೆ ತಲೆ
ಹಾಡ್ರಿ, ಇನ್ನ ಏನು ಮಾಡ್ಕೊಳ್ತಾರೆ.
ಹಾಂ,
ತಲೆ ಕೆಡಿಸ್ಕೊಬೇಡಲ್ಲತ್ತ.
ಆಯ್ತು ಹೇಳ್ರಿ. ಹೌದಾ?
ನೋಡ್ರಿ, ಎಲ್ಲ ಒಂದ್ ಕಡೆ ಸಕ್ರಿ ಒಂದ್ ಎಲ್ಲ ಮಿಕ್ಸ್ ಮಾಡಿಟ್ರಿ.
ಬೇರೆ ಬೇರೆ.
ಅಲ್ಲಿ ಅರ್ಧ, ಅಲ್ಲಿ ಅರ್ಧ, ಇಲ್ಲಿ ಅರ್ಧ.
ಅಲ್ಲ, ಎಲ್ಲದ್ರಾಗೂ ಒಂದೊಂದು ಒಂದೊಂದು ಹಾಕಿಟ್ಟಾರ. ಸಕ್ರೆ, ಬ್ಯಾಳಿ, ಬೆಲ್ಲ ಒಂದು ಚೀಲದಾಗ.
ಏ, ಅವ್ರ ಅಣ್ಣನ ನಂಬರ್ ಹಚ್ಲತ್ತಾಳಕಿ ಫೋನ ಇಸ್ಕೋ ಆಕಿನ ಕೈಲಿ ಮೊಬೈಲ್.
ಯಾರಿಗೆ ಹೆಚ್ಚಲಕ್ ಬಿಡ್ರಿ.
ಆ ಮಾಲ್ ಇದ್ದರಿ ಫೋನ್ ಹಚ್ಚಂದ್ರ ಹಚ್ಚಲಕ್ ತಯಾರಿಲ್ಲ.
ಅವ್ರ ಅಣ್ತಂಬ್ರಿ ಫೋನ್ ಹಚ್ತಾರತ್ತ ದಮ್ಮಿಡ್ರಿ.
ಓ ಅಣ್ಣವ್ರ ಅಕ್ಕೋರ ನಂಬರ್ ಸಿಗಲ್ಲ ರೀ, ಸಿಕ್ಕ್ರೆ ಹಚ್ಚಲ್ಲ ಏನ್ರಿ?
ಮೇಡಮ್ ಅವ್ರು ನಿಂದ್ರಿ.
ಅಲ್ರಿ, ನಿಮ್ಮ ಅಣ್ಣಗತ್ತ ಫೋನ್ ಹಚ್ತೀರಿ ಮೇಡಮ್, ಅವ್ರ ನಂಬರ್ ಹೆಂಗ್ ಸಿಗಲ್ರಿ?
30/11 ನಿಂದ್ರಿ. ಮೇಡಮ್, ಇಲ್ಲಿ ನೋಡ್ರಿ, 30/11/2025 ರೀ. ಇನ್ನ 30 ಡೇಟ್ ಬಂದಿಲ್ರಿ.
ಸೀಲ್ ನನಗೇನು ಗೊತ್ತು ರೀ, ಅವ್ರು ಸೀಲ್ ಕೊಟ್ಟರೆ ಕೊಟ್ಟಿರ್ಬೇಕಲ್ರಿ.
ಇನ್ನ ಡೇಟ್
ಅದು ಅದು ಹಳೇದು ಭಾಳ ಆಗದ ರೀ, ಇದು ಭಾಳ ಸಣ್ಣ ಅದಕ್ಕೆ ಬೇರೆ ಇಟ್ಟಿನಿ ರೀ.
30/11/2025.
ಹಂಗೆ ಹೆಂಗೆ ರೀ ಅಕ್ಕೋರ, ಭಾಳ ಆಗದ ಅಂತ ಹೇಳ್ತೀನಲ್ಲ.
ಒಂದು
ಹೊಳ್ಳಿ ಕೊಡೋಣ ಬಿಡ್ರಿ, ನಮಗೇನಿಲ್ಲ, ಕೊಡೋಣ ಇಟ್ಕೊಳ್ರಿ ಒಯ್ಲಿ ಕೊಡೋಣ ಹೊಳ್ಳಿ. ಭಾಳ ಅಂದವ್ರು ಹಂಗೆ ನಾವು ಒಯ್ಲಿಕ್ಕೆ ಬರಲ್ರಿ. ಇಲ್ಲಿ ಸಾಲ್ಯಾನು ತೆಗೀರಿ ತೆಗೀರಿ ಹೇಳ್ತೀನಿ.
ಫೋಟೋ ತೆಗೀರಿ ಮತ್ತು ವಿಡಿಯೋ ಮಾಡ್ಕೋರಿ.
ಅಲ್ಲ ಅಲ್ಲಂದ್ರೆ ಇಟ್ಟಿನಿ ಅಂತ ಹೇಳ್ತೀನಿ ನಾ. ಏನು ಅವೇನು ಕದ್ದಿಲ್ಲ ಮುಚ್ಚಿಲ್ಲ, ಯಾಕ್ರೆ ಕೊರ?
ನೀವು ನಾವು ಹೇಳಿದಕ್ಕೆ ಉತ್ತರ ಕೊಡ್ಬೇಕ್ರಿ. ನೀವೆಲ್ಲ ಬಿಟ್ಟು ನಮ್ಮ ಅಣ್ಣ ಕರೆಸ್ತೀನಿ, ಅವ್ರಿಗೆ ಕರೆಸ್ತೀನಿ,
ಇಲ್ಲ ಇಲ್ಲ,
ಕರ್ಸಲಕ್ ಬಿಡ್ರಿ,
ಯಾರು ಏನ್ ಮಾಡೋರ್ರಿ? ನಿಮ್ಮ ಅಣ್ಣಾರ ಏನ್ ಮಾಡೋರ್ರಿ?
ಕರ್ಸಲಕ್.
ಯಾರು ಏನು ಮಾಡಲ್ಲ.
ಮತ್ರಿ ನಮ್ಮ ಅಣ್ಣ ಬರ್ರಿ ಒಂದ್ 5 ಮಿನಿಟ್ ಅಂತಂದ್ರ ಇಲ್ಲಿ ಇದ್ದೋರ್ ಮಟ್ರಲ್ಲಿ ಇದ್ದೋರಿಗೆ ಕರ್ಸಲ್ಗಿರಿ.
ಅವ್ರು Vijayapura ದವ್ರು ಹ್ಯಾಂಗೆ ಬರ್ತಾರೆ? ಅವ್ರ ನಂಬರ್ ಸಿಗಲ್ಲ.
ಅವ್ರ ನಂಬರ್ ನಿಮ್ಮಲ್ಲಿ
ಫೋನ್
ಫೋನ್.
ಇರ್ಲಾರ್ದ ಇರ್ತದ್ರಿ.
ನಂಬರ್ ಕೊಡ್ರಿ ಅಂತ ಹೇಳತ್ತದಿಲ್ಲ.
ಹಾಂ, ಸಿಗಲ್ಲ
ಫೋನ್ ನಂಬರ್
ಫೋನ್ ನಂಬರ್
ಯಾಕೋರು, ಸಿಗಲ್ಲ ಹೆಂಗಾರ.
ಹಂಗೆ ಸಿಗಲ್ಲ ಆಗ್ಯದ ಅದು.
ಹ್ಯಾಂಗ ಸಿಗಲ್ರಿ?